ಒಂದು ನಿಮಿಷ.
ಸರ್, ನಮ್ಮ ಲೋಗ ಈ ಕಡೆ. ಮೇಡಮ್, ಒಂದು ನಿಮಿಷ.
ಡೌನ್ ಮಾಡ್ರಲ್ಲ. ಮೇಡಮ್, ಸಿಗ್ತಾ ಇದೆ.
ಮೇಡಮ್, ಎಷ್ಟು ಜನ ರೌಡಿಗಳು ಏನು ಮಾಡಿ?
ಇವತ್ತೇನು ಏನು ಮಾಡಿದ್ರೆ ಅದು?
ಇಲ್ಲಿ ಜಿಲ್ಲೆಯಲ್ಲಿ ಇರುವಂಥ 661 ಜನ ರೌಡಿ ಶೀಟರ್ಸ್ ಇದ್ದಾರೆ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ. ಇದರಲ್ಲಿ ಇವ್ರದ್ದು ಆ್ಯಕ್ಟಿವಿಟೀಸ್ ಏನು, ಇವರು ಎಷ್ಟು ಕೇಸ್ ಮಾಡಿದ್ದಾರೆ ಮತ್ತು ಈಗ ಪ್ರೆಸೆಂಟ್ ಏನು ಮಾಡ್ತಾ ಇದ್ದಾರೆ, ಇದೊಂದು ತಿಳ್ಕೊಳ್ಳಿಕ್ಕೆ ಮತ್ತು ಇವ್ರನ್ನ ಚೆಕ್ ಮಾಡಲಿಕ್ಕೆ ಇವತ್ತೊಂದು ರೌಡಿ ಪರೇಡ್ ಒಂದು ಮಾಡ್ತಾ ಇದ್ದೀವಿ. ಇವ್ರದ್ದು ಏನು ಆ್ಯಕ್ಟಿವಿಟೀಸು, ರೀಸೆಂಟ್ ಕೇಸ್ ಯಾವುದಾಗಿದೆ, ಅವರಿಗೆ ಏನು ಮುಂದಿನ ಕ್ರಮ ತಗೊಳ್ಬೇಕು ಮುನ್ನೆಚ್ಚರಿಕೆಯಾಗಿ, ಇದ್ರ ಬಗ್ಗೆ ಒಂದು ವೆರಿಫೈ ಮಾಡುವಂಥದ್ದು ಇವತ್ತು ಒಂದು ರೌಡಿ ಪರೇಡ್.
ಮೇಡಮ್, ಆಲ್ಮೋಸ್ಟ್ ಈ ವಯಸ್ಸಾದವರು ಭಾಳ ಜನ ಇದ್ದಾರೆ ಮೇಡಮ್ ಅದರಲ್ಲಿ.
ಕೆಲವರು ವಯಸ್ಸಾಗಿದೆ, ಬಟ್ ಆದರೆ ಸಹ ಇನ್ನೂ ಆ್ಯಕ್ಟಿವ್ ಇದ್ದಾರೆ. ಇನ್ನು ರೀಸೆಂಟ್ ಕೇಸಸ್ ಇದೆ, ಭಾಳ ಆ್ಯಕ್ಟಿವ್ ಆಗಿರ್ತಾರೆ. ಅವ್ರು ಹುಡುಗರು ಇಟ್ಕೊಂಡಿರ್ತಾರೆ, ಅವ್ರ ಅಸೋಸಿಯೇಟ್ಸ್ ಇರ್ತಾರೆ, ಅವ್ರಿಗೆ ಏಜ್ ಆಗಿದೆ. ಈಗ ನೋಡಿರ್ಬೋದು, ಒಬ್ಬರು ಇದಿದೆ, ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ, ಬಟ್ ಅವರು ಸಹ ಇನ್ನೂ ಆ್ಯಕ್ಟಿವ್ ಆಗಿದ್ದಾರೆ. ಸೊ ಯಾರು ಆ್ಯಕ್ಟಿವ್ ಆಗಿದ್ದಾರೆ, ರೀಸೆಂಟ್ ಕೇಸ್ ಯಾವುದಾಗಿದೆ ಅದನ್ನು ಚೆಕ್ ಮಾಡ್ತಾ ಇದೀವಿ. ಮತ್ತು ಅವ್ರು ಏನು ಮಾಡ್ತಾ ಇದ್ದಾರೆ, ಇವಾಗ ಅಟ್ ಪ್ರೆಸೆಂಟ್ ಏನು ಮಾಡ್ತಾ ಇದ್ದಾರೆ.
ಯಾವ ಕೇಸ್ ಕೊಲಾಸ್ ಆಗಿರೋದು ಬಂದಿರೋದ್ರಲ್ಲಿ ಏನಾದ್ರು ಸ್ವಲ್ಪ ಕೇಸ್ ಕೊಲಾಸ್ ಆಗಿರೋ?
ಖುಲಾಸೆ ಆಗಿದೆ, ತುಂಬ ಕೇಸು ಖುಲಾಸೆ ಆಗಿರೋದು ಇದೆ. ಮತ್ತು ರೀಸೆಂಟ್ 307 ಅಂದರೆ ರೀಸೆಂಟ್ ಅಂದರೆ ಒಂದು 4-5 ವರ್ಷ ಮುಂಚೆ ಆಗಿರೋಂಥದ್ದು ಇದ್ದಾವೆ. ಬಟ್ ಈಗ ಏನು ಕೆಲಸ ಮಾಡ್ತಿದ್ದಾರೆ ಅವರು, ಅವ್ರ ಮೇಲೆ ಒಂದು ನಿಗಾ ಇಡಬೇಕಲ್ಲ, ಅವ್ರ ನೆಕ್ಸ್ಟ್ ಇನ್ನೇನು ಆ್ಯಕ್ಟಿವಿಟೀಸ್ ಆಗಬಾರ್ದು, ಅವ್ರ ಮೇಲೆ ನಿಗಾ ಇಡಬೇಕು. ಮತ್ತು ಅವ್ರು ಏನೇನು ಕೆಲಸ ಮಾಡ್ತಾ ಇದ್ದಾರೆ ಪ್ರೆಸೆಂಟ್ ಬದುಕೋಲಿಕ್ಕೆ, ಅಥವಾ ಯಾರಿಗಾರು ಎದುರಿಸ್ತಾ ಇದ್ದಾರಾ, ಇದ್ರ ವಿಚಾರ ಎಲ್ಲ ನಮ್ಗೆ ತಿಳಿಬೇಕಾದ್ರೆ ಸ್ವಲ್ಪ ಅವ್ರನ್ನ ಕರೆದು ಒಂದು ವೆರಿಫೈ ಮಾಡಬೇಕಾಗುತ್ತೆ. ಅದರ ಉದ್ದೇಶದಿಂದ ಇವತ್ತು
ಮೇಡಮ್, ಈಗ ನೀವು ಬಂದು ಭಾಳ ದಿವಸ ಆಯ್ತು ಮೇಡಮ್. ಇಲ್ಲಿ ರೌಡಿ ಶೀಟರ್ಗಳ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆನಾ ಅಥವಾ ಕಡಿಮೆ ಆಗಿದೆನಾ ಅಂತ ಅನ್ಸುತ್ತೆ ಮೇಡಮ್?
ಇಲ್ಲ, ಮುಂಚೆ ಸ್ವಲ್ಪ ಇತ್ತು, ಈಗ ಸ್ವಲ್ಪ ಕ್ಲೋಸ್ ಮಾಡಿದ್ದು, ಒಂದು ಸ್ವಲ್ಪ ಕ್ಲೋಸ್ ಮಾಡಿದ್ದು. ಮುಂಚೆ 690 ಚಿಲ್ಲರೆ ಇತ್ತು, ಈಗ 661 ಜನ ಇದ್ದಾರೆ. ಯಾರು ಅನ್ವಾಂಟೆಡ್ ಇದೆ ಅಂದರೆ ತುಂಬ ವರ್ಷದಿಂದ ಅವರು ತಿದ್ಕೊಂಡಿದ್ದಾರೆ, ಮತ್ತೆ ಏನು ಅವಶ್ಯಕತೆ ಇಲ್ಲ ಅವ್ರ ಮೇಲೆ ನಿಗಾ ವಹಿಸೋದು, ಅದನ್ನು ಕ್ಲೋಸ್ ಮಾಡಬೇಕಾಗುತ್ತೆ. ಅದನ್ನು ನೋಡಿ ನಾವು ಆಫೀಸರ್ಸ್ ಜೊತೆ ಡಿಸ್ಕಸ್ ಮಾಡಿ ಅದನ್ನು ನಾವು ಕ್ರಮ ತಗೊಳ್ತೀವಿ.
ಇವ್ರ ಆಕ್ಟಿವಿಟಿಗಳು ಕಂಟ್ರೋಲ್ ಇದಾವೆ ಮೇಡಮ್? ಅಂದರೆ ರೌಡಿ ಶೀಟರ್ ಆಕ್ಟಿವಿಟಿಗಳು ಬೇರೆ ಜಿಲ್ಲೆಗಳಿಗೆ ಕಂಪೇರ್ ಮಾಡಿದರೆ.
ಹಾಂ, ಈಗ ಇದೆ. ಈಗ ನಾವೇನು ಮಾಡ್ತೀವಿ, ರೌಡಿ ಶೀಟ್ಸಿಗೆ ಏನಾದ್ರು ಆ್ಯಕ್ಟಿವ್ ಇದ್ದರೆ ಅವ್ರಿಗೆ ಪ್ರಿವೆಂಟಿವ್ ಮೆಷರ್ಸ್ ಮಾಡ್ತಾ ಇರ್ತೀವಿ. ಆ ಪ್ರಿವೆಂಟಿವ್ ಮೆಷರ್ಸ್ ಅದ್ರ ಬಗ್ಗೆ ಮತ್ತು ಎಷ್ಟು ಜನಕ್ಕೆ ಲ್ಯಾಪ್ಸ್ ಆಗಿರುತ್ತಾ ಬಾಂಡು, ಮತ್ತು ಇನ್ನೂ ಅವಶ್ಯಕತೆ ಇದೆಯಾ ಅವ್ರಿಗೆ ನಿಗಾ ವಹಿಸೋದು, ಅವಶ್ಯಕತೆ ಇದೆಯಾ ಕಂಟಿನ್ಯೂ ಮಾಡಲಿಕ್ಕೆ, ಇದೆಲ್ಲದ್ರ ಬಗ್ಗೆ ನೋಡಲಿಕ್ಕೆ ಇದೊಂದು ಪರೇಡ್ ಮಾಡಿಸ್ತಾ ಇದ್ದೀವಿ.
ಮೇಡಮ್, ಈಗ ರಾಜ್ಯದ ಹಲವು ಕಡೆಗಳಲ್ಲಿ ಕೊಲೆ ಆಗ್ತಾ ಇದೆ ಮತ್ತೆ ದರೋಡೆ ಕೇಸ್ಗಳಲ್ಲಿ ಎಲ್ಲೆಲ್ಲಿಯೂ ಕೂಡ ರೌಡಿ ಶೀಟರ್ಗಳೇ ಭಾಗಿಯಾಗಿದ್ದಾರೆ.
ರೌಡಿ ಶೀಟರ್ಗಳು.
ರೌಡಿ ಶೀಟರ್ಗಳ ಕೊಲೆನ ಆಗ್ತಾ ಇದೆ, ಅವರೇ ಕೊಲೆ ಮಾಡ್ತಾ ಇದ್ದಾರೆ ಮೇಡಮ್. ಅಂತ ಇನ್ಸಿಡೆಂಟ್ಗಳು ಬಳ್ಳಾರಿಯಲ್ಲಿ ಏನಾದ್ರು ಕಂಡು ಬಂದಿದೆ, ಅವ್ರ ಮೇಲೆ ಹೆಂಗ್ ನಿಗಾ ಇಡ್ತಿದ್ದೀರಾ ಅಂತ?
ಬಳ್ಳಾರಿಲಿ ಇತ್ತೀಚೆಗೆ ಯಾವುದೂ ಇಲ್ಲ, ಆದ್ರೂ ನಾವು ಇದನ್ನ ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಬರಲ್ಲ. ಯಾಕೆಂದ್ರೆ ಅವ್ರ ಮೇಲೆ ನಿಗಾ ಇಡಬೇಕಾಗುತ್ತೆ, ಅದ್ರ ಉದ್ದೇಶವಾಗಿ ಮಾಡ್ತಾ ಇರೋದು ಇದು.
ನೆಕ್ಸ್ಟ್ ಯಾವುದು ಇನ್ಸಿಡೆಂಟ್ ಆಗಬಾರ್ದು ಈ ಥರ. ಯಾಕಂದರೆ ಅವ್ರ ಮೇಲೆ ಒಂದು ನಿಗಾ ಇಟ್ಟು ಅವರ ಆ್ಯಕ್ಟಿವಿಟೀಸು ಮತ್ತು ಅವ್ರು ಏನು ಕೆಲಸ ಮಾಡ್ತಾರೆ, ಇನ್ನೂ ಮುಂದುವರೆದಿದ್ದಾರೆ ಅವ್ರ ಗ್ಯಾಂಗ್ ಜೊತೆ, ಮತ್ತು ಯಾವುದು ಹಳೇದು ಏನು ಕೇಸ್ ಇತ್ತು, ಅದ್ರ ಬಗ್ಗೆ ಎಲ್ಲನೂ ನಾವು ಮಾಹಿತಿ ತಿಳ್ಕೊಂಡು ಅದ್ರ ಬಗ್ಗೆ ಒಂದು ಡಿಸ್ಕಸ್ ಮಾಡೋದು. ಈಗ ಏನು ಇಲ್ಲ ಸದ್ಯಕ್ಕೆ, ಬಟ್ ಆದರೂ ಸಹ ನಾವು ನಿಗಾ ವಹಿಸ್ತಾ ಇದ್ದೀವಿ.
ಮೇಡಮ್, ಎಷ್ಟು ಜನ ಅಬ್ಸೆಂಟ್ ಇದಾರೆ ಮೇಡಮ್?
ಅದು ಇನ್ನೂ ಪೂರ್ತಿ ಆಗಿಲ್ಲ ಅಲ್ಲ, ಪೂರ್ತಿ ಆದಮೇಲೆ ಗೊತ್ತಾಗುತ್ತೆ ಪೂರ್ತಿ.
ಮೇಡಮ್, ಈಗ ಉಗ್ರ ಚಟುವಟಿಕೆ ತಾಣ ಇವು ಚಟುವಟಿಕೆಗಳು ಆಗ್ತಿದ್ದಾವೆ ಅಂತ ಸೆಂಟ್ರಲ್ ಗೌರ್ಮೆಂಟು, ಸ್ಟೇಟ್ ಗೌರ್ಮೆಂಟು ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲೂ ಮೀಟಿಂಗ್ ಮಾಡಿ, ಅಂದರೆ SP ಅವರಿಗೆ, DC ಅವರಿಗೆ ಮೀಟಿಂಗ್ ಮಾಡಿ, ನಿಮ್ಮ ಬಳ್ಳಾರಿಯಲ್ಲಿ ಯಾವುದಾದ್ರೂ ಸೆನ್ಸಿಟಿವ್ ಪ್ಲೇಸ್ಗಳಲ್ಲಿ ಆ ಥರ ಚೆಕಪ್ ಮಾಡೋದು ಅಥವಾ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳೋದು ನೀವು ವಿಸಿಟ್ ಮಾಡಿದ್ರೆ?
ಇಲ್ಲ, ನಮ್ಮಲ್ಲಿ ವೈಟಲ್ ಇನ್ಸ್ಟಲೇಷನ್ ಯಾವುದಿದೆ ಆದರೆ ಎಕ್ಸ್ಟ್ರಾ ಸೆಕ್ಯೂರಿಟಿ ಎಲ್ಲ ಇದು ಮಾಡಿದ್ದು, ಪ್ರಿವೆಂಟಿವ್ ಆಗಿ ಏನು ಮಾಡಬೇಕು ಆ್ಯಕ್ಷನ್ಸ್ ಅದು ಮಾಡಿದ್ದೀವಿ. ನಮ್ಮಲ್ಲಿ ಈಗ ನಮ್ಮ ಡಿಸ್ಟಿಕ್ ಬರುವಂಥದ್ದು ಡ್ಯಾಮ್ಸ್ ಯಾವುದೂ ಇಲ್ಲ. ಈಗ ವಿಜಯನಗರ ಜಿಲ್ಲೆಗೆ ಬರುವಂಥದ್ದು, ಮುಂಚೆ ಅಖಂಡ ಬಳ್ಳಾರಿ ಇದ್ದಾಗ ಇತ್ತು. ಈಗ ಸದ್ಯಕ್ಕೆ ಯಾವುದು ವೈಟಲ್ ಇನ್ಸ್ಟಲೇಷನ್ಸ್ ಇದೆ, ಅದರಲ್ಲಿ ಒಂದು ಚೆಕ್ ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಅದಕ್ಕೆ ಎಕ್ಸ್ಟ್ರಾ ಸೆಕ್ಯೂರಿಟಿ ಏನು ಕೊಡಬೇಕು ಅದು.
ಮೇಡಮ್, ರಾಜ್ಯದಲ್ಲಿ ಉಗ್ರ ಚಟುವಟಿಕೆಗಳಂತ ಬಂದಾಗ ಇಲ್ಲಿ ಬಳ್ಳಾರಿ ಕೂಡ ಎಲ್ಲೋ ಒಂದು ಕಡೆ ಲಿಂಕ್ ಇರುತ್ತೆ ಮೇಡಮ್, ಈ ಹಿಂದೆ ಕೂಡ ಲಿಂಕ್ ಇರುತ್ತೆ. ಸೊ ಹಾಗಾಗಿ ಆ ಥರ ಏನಾದರೂ ಅಂಥವ್ರ ಮೇಲೆ ನಿಗಾ ಇಡುವಂಥದ್ದು ಅಥವಾ ಸ್ಪೆಷಲ್ ಆಗಿ ಏನಾದರೂ ಮಾಡುವಂಥದ್ದು ಮೇಡಮ್?
ಇಲ್ಲ, ಅದ್ರ ಬಗ್ಗೆ ಎಲ್ಲ ನಾವು ನಿಗಾ ಇಟ್ಟಿದ್ದೀವಿ. ಈಗ ಅಂಥದ್ದು ಯಾವುದು ಈಗ ತಕ್ಷಣಕ್ಕೆ ಯಾವುದು ಕಂಡು ಬಂದಿಲ್ಲ, ಬಟ್ ಅದು ಫಾಲೋ ಮಾಡ್ತೀವಿ.
Thank you.